ತೈಲ ಸಿಕ್ಕಿಲ್ಲ ಅಂತಂದ್ರೆ ಹಾಹಾಕಾರ ಎದ್ದೇಳುತ್ತೆ. ನಿಮ್ಗೆ ಗೊತ್ತಿದೆ, ನೀರುಳ್ಳಿ ಸಲುವಾಗಿ, ಉಳ್ಳಾಗಡ್ಡಿ ಸಲುವಾಗಿ, ಟೊಮೆಟೊ ಸಲುವಾಗಿ ಕೂಡ ಸರ್ಕಾರ ಬಿದ್ದೋಗಿದೆ. ಅದಕ್ಕಾಗಿ ನಾವು ಆಹಾರ ಪದಾರ್ಥಗಳನ್ನ ಸರಿಯಾಗಿ ಇಟ್ಕೊಳ್ಳೇಬೇಕು. ಈ ಕಾರಣಕ್ಕಾಗಿ ಖಾದ್ಯ ತೈಲ ನಾವು ತರಿಸ್ಕೊಂತಿದೀವಿ. ಅದರ ಸಲುವಾಗಿ ಇವತ್ತು ರೈತರಿಗೆ ಖಾದ್ಯ ತೈಲವನ್ನ ಬೆಳೆಯೋದಕ್ಕೆ, ಎಣ್ಣೆ ಕಾಳುಗಳನ್ನ ಬೆಳೆಯೋದಕ್ಕೆ ಒತ್ತು ಕೊಡುವಂತದನ್ನು ನಾವು ಮಾಡ್ತಾ ಇದೀವಿ. ಸಬ್ಸಿಡಿ ಹೆಚ್ಚು ಕೊಡ್ತಾ ಇದೀವಿ, ಬೀಜ ಕೊಡ್ತಾ ಇದೀವಿ, ಟೆಕ್ನಾಲಜಿ ಕೊಡ್ತಾ ಇದೀವಿ, ಇದನ್ನು ಮಾಡ್ತಾ ಇದೀವಿ. ಅದಕ್ಕಾಗಿ ಪ್ರಧಾನಿಯವರ ಸಂಕಲ್ಪ ಇರುವಂತದ್ದು, ಹಿಂದೆ UPA ಮಾಡಿದಂತ ಎಲ್ಲ ಗುಂಡಿಗಳನ್ನ ಮುಚ್ಚಿ ಅದರಿಂದ ಮೇಲೆದ್ದು ಬರೋದಕ್ಕೆ ನಮ್ಗೆ ಸಮಯ ಬೇಕು ಅಂತ ಮೊದಲ ಚುನಾವಣೆಯಲ್ಲಿ ನಮ್ಮ ಪ್ರಧಾನಿಯವರು ಕೇಳಿದ್ರು. ಅದಕ್ಕಾಗಿ ಈಗ ಆ ಗುಂಡಿಗಳನ್ನ ಮುಚ್ಚಿ ಅದರಿಂದ ಮೇಲೆದ್ದು ಬರುವಂತ ಕೆಲಸವನ್ನ ನಾವು ಭಾರತದಲ್ಲಿ ಎಲ್ಲ ವಿಚಾರದಲ್ಲಿ ಸ್ವಾವಲಂಬಿ ಆಗುವಂತ, ನಿಮ್ಗೆ ಗೊತ್ತಿರ್ಲಿ, ನಾನು 5 ವರ್ಷಗಳ ಕಾಲ ಡಿಫೆನ್ಸ್ ಕಮಿಟಿಯಲ್ಲಿ, ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಇದ್ದೆ MP ಆದಾಗ. ಯಾವುದ್ರಲ್ಲೂ ನಾವು ಸ್ವಾವಲಂಬಿ ಇರ್ಲಿಲ್ಲ. ಸಶಸ್ತ್ರಗಳಲ್ಲಿ ಎಲ್ಲವನ್ನ ನಮ್ಮ ಪೊಲೀಸ್ ಕೈಯಲ್ಲಿರುವಂತ ಮದ್ದುಗುಂಡು ಕೂಡ ನಮ್ಗೆ ಆಚೆಯಿಂದ ಬರ್ತಾ ಇತ್ತು. ಆದ್ರೆ ಇವತ್ತು ಭಾರತ ಸ್ವಾವಲಂಬಿಯ ಕಡೆ ದಾಪುಗಾಲನ್ನ ಹಾಕ್ತಾ ಇದೆ. ನಾವು ಸ್ವಾವಲಂಬಿ ಆಗ್ಬೇಕು, ನಾವು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ಬೇಕು ಅನ್ನುವಂತ ಯೋಚನೆಯನ್ನ ನಮ್ಮ ಪ್ರಧಾನಿ ಮಾಡಿದ್ದಾರೆ. ಇದು ದೂರದೃಷ್ಟಿ. ಅದಕ್ಕಾಗಿ ನಮ್ಗೆ ವಿಶ್ವಾಸ ಇದೆ, ಬರುವಂತ ದಿನಗಳಲ್ಲಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಲ್ಲಿ, ರಸಗೊಬ್ಬರ ಮತ್ತು ಖಾದ್ಯ ತೈಲದಲ್ಲಿ ಕೂಡ ಭಾರತ ಸ್ವಾವಲಂಬಿಯ ಕಡೆಗೆ ದೊಡ್ಡ ದಾಪುಗಾಲನ್ನ ಹಾಕುತ್ತೆ ಅನ್ನುವಂತ ವಿಶ್ವಾಸ ಇದೆ. ಖಂಡಿತವಾಗಿ ಸಂಗ್ರಹ ಮಾಡಬೇಕು. ನಿಮ್ಗೆಲ್ಲರಿಗೆ ಗೊತ್ತಿದೆ, ಇವತ್ತು ನನ್ನ ವಿರುದ್ಧನೇ ನಡೀತಾ ಇದೆ. ನೀವು ನೆಕ್ಸ್ಟ್ ಪ್ರಶ್ನೆ ಅದೇ ಕೇಳ್ತೀರಿ, ಅದಕ್ಕೆ ನಾನೇ ಹೇಳ್ತೀನಿ. ಯಾವಾಗ ವಿರೋಧ ಮಾಡ್ತಾರೆ ಆವಾಗ ನಮ್ಮ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಾರೆ. ನಮ್ಮಲ್ಲಿ ನಮ್ಮವರು ವಿರೋಧ ಮಾಡಿದ ಕಾರಣಕ್ಕಾಗಿ ನಂಗೆ ಅನುಕೂಲ ಆಗಿದೆ. ಯಾಕೆಂದ್ರೆ ಇಲ್ಲಾಂದ್ರೆ ಶೋಭಾ ಅಚ್ಚೆ ಕಾಮ್ ಕರ್ತಿ ಹೈ, ಪಾರ್ಟಿ ಕಾ ಕಾಮ್ they ದೋ, ಸರ್ಕಾರ ಕಾ ಕಾಮ್ they ದೋ, ಕರ್ತಿ ಹೈ ಅಂತ ಹೇಳ್ತಾ ಇದ್ರು. ಇವತ್ತು ಆಗಿಲ್ಲ. ಶೋಭನಿಗೆ ಯಾಕೆ ವಿರೋಧ ಮಾಡ್ತಾರೆ ಅನ್ನುವಂತ ಮಾಹಿತಿ ಸಂಗ್ರಹ ಮಾಡಿದ್ರು. ಆವಾಗ ಸತ್ಯ ಗೊತ್ತಾಗುತ್ತೆ, ನಮ್ಮ ವ್ಯಕ್ತಿತ್ವ ಏನು, ನಾವೇನ್ ನಮ್ಮ ಕ್ಷೇತ್ರದಲ್ಲಿ ಮಾಡಿದೀವಿ, ನಾವೇನು ಮಾಡಿಲ್ಲ, ಏನನ್ನ ಮಾಡಬಾರ್ದು, ಇದೆಲ್ಲ ಕೂಡ ಮಾಹಿತಿ ಸಂಗ್ರಹ ಆಗ್ಬೇಕಾದ್ರೆ ಇಂಥ ವಿರೋಧಗಳು ಬಂದಾಗ ಸಹಜವಾಗಿ ಚುನಾವಣೆ ಟೈಮಲ್ಲಿ ಸೂಕ್ಷ್ಮ ಟೈಮ್ ಇರುತ್ತೆ, ಸಂಗ್ರಹ ಮಾಡ್ತಾರೆ. ಇದರಿಂದ ನಂಗೆ ಅನುಕೂಲ ಆಗುತ್ತೆ ಹೊರತು ನಾನು ಯಾವತ್ತೂ ತಪ್ಪು ಮಾಡಿಲ್ಲ ಅಂತಂದ್ರೆ ನಂಗೆ ಅನುಕೂಲ ಆಗುತ್ತೆ ಹೊರತು ನಂಗೆ ಕೆಟ್ಟದಾಗಲ್ಲ. ಅದಕ್ಕಾಗಿ ನನ್ನ ಹೈಕಮಾಂಡ್ ಮೇಲೆ ನಾನು ಆರಂಭದಲ್ಲೇ ಹೇಳಿದ್ದೀನಿ, ನನ್ನ ಹೈಕಮಾಂಡ್ ಮೇಲೆ ನಂಗೆ ವಿಶ್ವಾಸ ಇದೆ, ಕೆಲಸದ ಆಧಾರದಲ್ಲಿ ಗುರುತಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಪಾರ್ಟಿ ಕೆಲಸ ಕೊಡ್ಲಿ, ಸರ್ಕಾರ ಕೆಲಸ ಕೊಡ್ಲಿ, ಅದನ್ನ ಪ್ರಾಮಾಣಿಕವಾಗಿ ಮಾಡಿದೀವಿ ಅನ್ನುವಂಥ ವಿಶ್ವಾಸ ಇದೆ ಅಂತ ನಾನು ಹೇಳಿದೆ. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಯಾರ್ಯಾರು ಕೆಲಸ ಮಾಡಿದ್ದಾರೆ ಅಥವಾ ಕೆಲವು ಸಂದರ್ಭದಲ್ಲಿ ಇದು ವ್ಯತ್ಯಾಸನೂ ಆಗ್ಬೋದು. ಯಾಕಂದ್ರೆ ಅಲ್ಲಿಯ ಜಾತಿಯ ಸಮೀಕರಣ ಇರ್ಬೋದು, ಅಥವಾ ಮಹಿಳೆ ಅನ್ನುವಂಥದ್ದು ಇರ್ಬೋದು, ಅಥವಾ ಬೇರೆ ಜಾತಿಗೆ ಅಕೊಮಡೇಟ್ ಮಾಡ್ಬೇಕು, ಹಿಂದುಳಿದ ವರ್ಗಕ್ಕೆ ಮಾಡ್ಬೇಕು ಅನ್ನುವಂಥದ್ದು ಇರ್ಬೋದು. ಇದಕ್ಕೆ ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸ ಆಗ್ಬೋದು. ಆದ್ರೆ ನಮ್ಮ ಕೆಲಸವನ್ನ, ನಮ್ಮ ಶ್ರಮವನ್ನ ನಮ್ಮ ಹೈಕಮಾಂಡ್ ಗುರುತಿಸುತ್ತೆ ಅನ್ನೋದಕ್ಕೆ ನಾನೊಬ್ಳು ಉದಾಹರಣೆ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.